ಕಳೆದ ಮೂರು ದಿನದ ಹಿಂದೆ ಕಲುಷಿತ ನೀರು ಸೇವನೆ ಪ್ರಕರಣ. ಕಲುಷಿತ ನೀರು ಸೇವಿಸಿ ಅಸ್ವಸ್ಥಗೊಂಡವರ ಸಂಖ್ಯೆ ಇಪ್ಪತ್ನಾಲ್ಕಕ್ಕೆ ಏರಿಕೆ. ನಿನ್ನೆ ದಿನ ಕಲುಷಿತ ನೀರು ಸೇವಿಸಿ ಹದಿನಾಲ್ಕು ಜನ ಅಸ್ವಸ್ಥಗೊಂಡಿದ್ರು. ಹೊಸಪೇಟೆ ತಾಲೂಕಿನ ಕಾರಿಗನೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ವಿಜಯನಗರ ಜಿಲ್ಲೆಯ ಕಾರಿಗನೂರು ಗ್ರಾಮ ಮೊನ್ನೆಯಿಂದಲೇ ಕೆಲವರಿಗೆ ಆರೋಗ್ಯದಲ್ಲಿ ವ್ಯತ್ಯಯವಾಗಿತ್ತು. ಆರೋಗ್ಯ ವ್ಯತ್ಯಯದಿಂದ ಮೊನ್ನೆ ತಡರಾತ್ರಿ ಎಂಟು ಜನ ಆಸ್ಪತ್ರೆಗೆ ದಾಖಲಾಗಿದ್ರು. ನಿನ್ನೆ ಮಧ್ಯಾಹ್ನ ಮತ್ತೆ ಆರು ಜನರ ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆಗೆ ಸೇರಿದ್ರು. ನಿನ್ನೆ ಮತ್ತೆ ಹತ್ತು ಜನ ಅಸ್ವಸ್ಥಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಒಟ್ಟು ಇಪ್ಪತ್ನಾಲ್ಕು ರೋಗಿಗಳನ್ನ ನೂರು ಬೆಡ್ ಸರ್ಕಾರಿ ಆಸ್ಪತ್ರೆಗೆ ದಾಖಲು. ಗ್ರಾಮದಲ್ಲಿ ಆಗಾಗ ಕುಡಿಯುವ ನೀರಿನ ಸಮಸ್ಯೆ ಆಗ್ತಾ ಇತ್ತು. ಹೀಗಾಗಿ ಗ್ರಾಮಕ್ಕೆ ಕುಡಿಯುವ ನೀರಿನ ಟ್ಯಾಂಕರ್ ಸಪ್ಲೈ ಮಾಡಲಾಗ್ತಾ ಇತ್ತು. ಇತ್ತೀಚೆಗೆ ನೀರಿನ ಟ್ಯಾಂಕರ್ ಸ್ವಚ್ಛಗೊಳಿಸದೆ ಕುಡಿಯಲು ನೀರು ಸಪ್ಲೈ ಆಗ್ತಿತ್ತು. ಟ್ಯಾಂಕರ್ನಲ್ಲಿ ಇದ್ದಂತಹ ಜಂಗು ಕುಡಿಯೋ ನೀರಿನೊಂದಿಗೆ ಸಪ್ಲೈ ಆಗ್ತಾ ಇದ್ರಿಂದ ಆರೋಗ್ಯದಲ್ಲಿ ಏರುಪೇರು. ಕಳೆದ ಮೂರ್ನಾಲ್ಕು ದಿನದಿಂದ ಕಲುಷಿತ ನೀರು ಸಪ್ಲೈ ಆಗ್ತಾ ಇತ್ತು. ಕುಡಿಯಲು ನೀರು ಸಪ್ಲೈ ಮಾಡುವವರಿಗೆ ಹೇಳಿದ್ರು ಕೂಡ ಕೇಳದೆ ಅದೇ ನೀರು ಸಪ್ಲೈ ಮಾಡಿದ್ದಾರೆ. ಕುಡಿಯೋದಕ್ಕೆ ನೀರು ಬೇರೆ ಇಲ್ಲದ ಕಾರಣ ಇದೇ ನೀರನ್ನ ಸೋಸಿ ಕುಡಿದಿದ್ದೀವಿ. ಆಸ್ಪತ್ರೆಗೆ ದಾಖಲಾದ ರೋಗಿಗಳು ಆರೋಪ ಮಾಡಿರುವಂತದ್ದು. ಮೊನ್ನೆ ಹದಿನಾಲ್ಕು ಜನ, ನಿನ್ನೆ ತಡರಾತ್ರಿ ಹತ್ತು ಜನ ಅಸ್ವಸ್ಥಗೊಂಡು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ಮೂರು ಜನ ರೋಗಿಗಳು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಎಲ್ಲರೂ ಕೂಡ ಸದ್ಯ ಆರೋಗ್ಯವಾಗಿದ್ದಾರೆ, ಯಾವುದೇ ಸಮಸ್ಯೆ ಇಲ್ಲ. ನಿನ್ನೆ ಘಟನಾ ಸ್ಥಳಕ್ಕೆ ವಿಜಯನಗರ ಡಿಎಚ್ಒ ಶಂಕರ್ ನಾಯಕ್, ಆರೋಗ್ಯ ಅಧಿಕಾರಿಗಳು ಭೇಟಿ ಪರಿಶೀಲನೆ ಮಾಡಿದ್ದಾರೆ.